ನೋಡಿ, ನಮ್ಮ ವೀಳ್ಯದೆಲೆ ಹಾರ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. Hi friends, welcome to Kundapra Henmakla lifestyle. ನೋಡಿ, ವೀಳ್ಯದೆಲೆ ಹಾರನ್ನು ಹೇಗೆ ತಯಾರು ಮಾಡುವುದಂತ ನಾನೀಗ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಡಲಿದ್ದೇನೆ. ಮೊದಲಿಗೆ ನೀವು ಸೂಜಿ ಮತ್ತು ದಾರ, ಹಾಗೆ ಸೇವಂತಿ ಹೂವು, ಹಾಗೆ ವೀಳ್ಯದೆಲೆಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಮೊದಲಿಗೆ ಸೇವಂತಿ ಹೂವನ್ನು ಬಿಡಿಸ್ಕೊಂಡು ಇಟ್ಕೊಳ್ಬೇಕು, ಅದರ ದಂಟನ್ನು ತೆಕ್ಕೊಳ್ಬೇಕು. ನಮಗೆ ನೇಯಲಿಕ್ಕೆ ಈಸಿ ಆಗತ್ತಲ್ಲ, ಹಾಗಾಗಿ ಅದರ ಹೂವನ್ನು ನಾವು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ನಾನು ಯಾವ ಥರ ತೆಗೆದಿದ್ದೆ ಅದೇ ರೀತಿ ನೀವು ತೆಗೆದಿಟ್ಕೊಳ್ಬೇಕು. ಈಗ ಎಲ್ಲ ಹೂವನ್ನು ತೆಗೆದಿಟ್ಕೊಳ್ಳೋಣ. ಈಗ ನಾನು ಎಲ್ಲ ಹೂವನ್ನು ಬಿಡಿಸಿ ಇಟ್ಕೊಂಡಿದ್ದೇನೆ ನೋಡಿ, ನೋಡ್ಬೋದು ನೀವು. ಚೆನ್ನಾಗಿರೋ ವೀಳ್ಯದೆಲೆಯನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಒಂದೇ ರೀತಿಯಲ್ಲಿರುವ ವೀಳ್ಯದೆಲೆನ ನಾವು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು. ಎರಡು ಸೈಡು ಸೇಮ್ ಬರಬೇಕಲ್ಲ, ಆದ್ದರಿಂದ ಈ ಥರ ಮಾಡ್ಕೊಳ್ಬೇಕು. ನೋಡಿ, ನಾನು ಎಲ್ಲ ಎಲೆನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ ಎರಡೆರಡು ಅಂತ. ನೀವು ನೋಡ್ಬೋದು. ಒಟ್ಟು ನಾನು 16 17 ಎಲೆಯನ್ನು ತಕ್ಕೊಂಡಿದ್ದೇನೆ. ಒಂದು ಸೈಡಿಗೆ 8, ಇನ್ನೊಂದು ಸೈಡಿಗೆ 8, ಮಿಡ್ಲಲ್ಲಿ ಒಂದು ಬರುತ್ತೆ. ಹಾಗಾಗಿ ಆಚೆಯಿಂದ ಬಂದರೂ 9, ಈಚೆಯಿಂದ ಬಂದರೂ 9, ಆ ಥರ ಬರಲಿಕ್ಕೋಸ್ಕರ ಈ ಥರ ಮಾಡಿದ್ದೇನೆ. ನೋಡಿ, ಈಗ ಸೇವಂತಿ ಹೂವನ್ನ ಎರಡೆರಡನ್ನು ಆ ವೀಳ್ಯದೆಲೆ ಮೇಲೆ ಇಡ್ತಾ ಇದ್ದೀನಿ. ಈಸಿ ಆಗ್ಲಿಕ್ಕೆ, ಕಟ್ಟಲಿಕ್ಕೆ ಈಸಿ ಆಗತ್ತೆ, ಕನ್ಫ್ಯೂಸ್ ಆಗೋದಿಲ್ಲ ಅಂತ ಹೇಳಿ ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಎಲ್ಲ ಎಲೆಗಳ ಮೇಲೆ ನಾನು ಸೇವಂತಿ ಹೂವನ್ನು ಇಟ್ಕೊಂಡಿದ್ದೇನೆ. ನೋಡಿ, ಈ ಥರ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ಕಟ್ಟಲಿಕ್ಕೆ ಈಸಿ ಆಗತ್ತೆ. ಈಗ ಸೂಜಿಗೆ ದಾರ ಹಾಕ್ಕೊಳ್ಳೋಣ. ನೋಡಿ, ದಾರನ ತುಂಬ ಉದ್ದ ತಗೊಳ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಮಧ್ಯೆ ಮಧ್ಯೆ ಗಂಟಾಗತ್ತೆ. ಹಾಗಾಗಿ ಸ್ವಲ್ಪ ದಾರನೇ ತಗೊಳ್ಳಿ, ಆಮೇಲೆ ಅದನ್ನು ಜಾಯಿಂಟ್ ಮಾಡ್ಬೋದು, ಈಸಿಯಾಗಿ ಜಾಯಿಂಟ್ ಮಾಡ್ಬೋದು. ನೋಡಿ, ಈಗ ನಾನು ಸ್ವಲ್ಪನೇ ತಗೊಳ್ತೀನಿ, ಆಮೇಲೆ ಜಾಯಿಂಟ್ ಮಾಡಲಿಕ್ಕಾಗತ್ತಲ್ಲ. ಹಾಗಾಗಿ ನೋಡಿ, ಇದ್ರ ತುದಿಗೆ ಈ ಥರ ನಾನು ಸೇವಂತಿ ಹೂವಿನ ದಂಟನ್ನು ಕಟ್ಕೊಳ್ತಿದ್ದೀನಿ, ಅದು ಜಾರಬಾರ್ದಂತ. ನೋಡಿ, ಈ ಥರ ಕಟ್ಕೊಳ್ಬೇಕು. ಈಗ ಹೇಗೆ ಹೂವನ್ನು ನೇಯುವುದಂತ ನಾನು ನಿಮಗೆ ತೋರಿಸಿಕೊಡ್ತೀನಿ. ಮೊದಲಿಗೆ ಒಂದು ಎಲೆಯನ್ನು ತಗೊಳ್ಬೇಕು. ನೋಡಿ, ನಾನು ತಗೊಳ್ತಿದ್ದೀನಲ್ಲ, ಒಂದು ಎಲೆ ಒಂದು ಹೂ, ಸೇವಂತಿ ಹೂವನ್ನು ತಗೊಂಡು ನೋಡಿ ಹೇಗೆ ನೇಯ್ತೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೀವು ಎರಡು ಎರಡು ಬಾರಿ ಅದನ್ನು ನೇಯಬೇಕು, ಯಾಕಂದರೆ ಸ್ವಲ್ಪ ಗ್ರಿಪ್ ಬರಬೇಕಲ್ಲ, ಹಾಗಾಗಿ ಒಂದೇ ದಾರದಲ್ಲಿ ಎರಡು ಸರಿ ನೇಯಬೇಕು. ನೋಡಿ, ಇದು ತುದಿ ಭಾಗ ಸ್ವಲ್ಪ ಬಿಡಬೇಕು, ಅಂದರೆ ನಿಮಗೆ ದೇವರಿಗೆ ಹಾಕಲಿಕ್ಕೆ ಈಸಿ ಆಗತ್ತಲ್ಲ ದಾರದಲ್ಲಿ, ಹಾಗಾಗಿ ಅದಿಷ್ಟು ಬಿಟ್ಟು ಉಳಿದ ದಾರದಲ್ಲಿ ನೇಯುವುದು. ನೋಡಿ, ಈ ಥರ ನೇಯಬೇಕು. ಎರಡು ಸರಿ ನೇಯ್ತೀನಿ ನೋಡಿ ಅದು.
ಗ್ರಿಪ್ಪಾಗಿ ಇರಬೇಕಲ್ಲ, ಹಾಗಾಗಿ ಎರಡು ಸರಿ ನಾನು ನೇಯ್ತಾ ಇದ್ದೀನಿ. ನೋಡಿ, ಈಗ ಅದಕ್ಕೆ ಇನ್ನೊಂದು ಎಲೆನ ಹೇಗೆ ಜೋಡಿಸೋದಂತ ತೋರಿಸ್ತೀನಿ. ಇದು ಒಂದು ಎಲೆ ಆಯ್ತಲ್ಲ, ಈಗ ಇನ್ನೊಂದು ಎಲೆಯನ್ನು ತಗೊಳ್ಳೋಣ. ನೋಡಿ, ಇನ್ನೊಂದು ಎಲೆ ತಗೊಂಡಿದ್ದೇನೆ. ಇದನ್ನು ಅದರ ಮುಂದೆ ಇಡಬೇಕು. ನೋಡಿ, ಆ ತೊಟ್ಟನ್ನು ತಗೊಳ್ಬೇಕು, ಅದಿಲ್ಲದಿದ್ದರೆ ನೇಯ್ಲಿಕ್ಕೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ನೋಡಿ, ಹೀಗೆ ಮುಂದೆ ಇಟ್ಟು ಅದರ ಮುಂದೆ ಸೇವಂತಿ ಹೂ ಇಟ್ಟು ಇವಾಗ ಪುನಃ ಅದೇ ರೀತಿ ನಾನು ಫಸ್ಟ್ ಹೇಗೆ ನೇಯ್ದಿದ್ದೀನಿ ಸೂಜಿಯಲ್ಲಿ ಹಾಗೆ ನೇಯಬೇಕು. ನೋಡಿ, ತೋರಿಸ್ತೀನಿ ಯಾವ ಥರ ನೇಯೋದಂತ. ಜಾಗೃತಿಯಾಗಿ ನೇಯಬೇಕು, ಯಾಕಂದರೆ ಇದು ಸೂಜಿಯಲ್ಲಿ ನಾವು ನೇಯುವಾಗ ಎಲೆ ಕಟ್ಟಾಗತ್ತೆ, ಹರಿದು ಹೋಗತ್ತೆ. ಹಾಗಾಗಿ ನಿಧಾನವಾಗಿ ಈ ಥರ ಸೂಜಿಯಲ್ಲಿ ನೇಯಬೇಕು. ನೋಡಿ, ಈ ವೀಳ್ಯದೆಲೆ ಹಾರ ಆಂಜನೇಯ ದೇವರಿಗೆ ತುಂಬ ಇಷ್ಟ. ನೀವು ಈ ವೀಳ್ಯದೆಲೆ ಹಾರನ ಕೊಟ್ಟು ಏನೇ ಬೇಡ್ಕೊಂಡಿದ್ರೂ ಅದು ಇಷ್ಟಾರ್ಥಗಳು ಸಿದ್ಧಿ ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ಮನೆಯಲ್ಲೇ ನೀವು ಈಸಿಯಾಗಿ ವೀಳ್ಯದೆಲೆ ಹಾರ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ನಾನು ಒಂದು ಸೈಡು ವೀಳ್ಯದೆಲೆ ಹಾರನ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಅದರ ಮಿಡ್ಲಲ್ಲಿ ಹೇಗೆ ಪೋಣಿಸೋದಂತ ತೋರಿಸ್ತೀನಿ. ನೋಡಿ, ಈಗ ಆಚೆ ಇನ್ನೊಂದು ಸೈಡ್ ರೆಡಿ ಮಾಡಬೇಕಲ್ಲ, ಹಾಗಾಗಿ ಅದರ ಮಿಡ್ಲಿಗೆ ಇಡಬೇಕು. ಮತ್ತೆ ಒಂದು ಸೇವಂತಿಯನ್ನು ಇಟ್ಟು ಈಗ ಮತ್ತೆ ನೇಯಬೇಕು. ನೋಡಿ, ಈಗ ನಾವು ಫಸ್ಟ್ ಸ್ಟಾರ್ಟಿಂಗಿಂದ ನೇಯ್ತಲ್ಲ, ಅದೇ ರೀತಿ ಉಲ್ಟದಿಂದ ನೇಯಬೇಕಾಗತ್ತೆ. ಅಂದರೆ ಈಗ ತುದಿಯಿಂದ ಮತ್ತೆ ಮೇಲೆಗಡೆವರೆಗೂ ನೇಯ್ತಾನೆ ಹೋಗಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇದು ಫಸ್ಟು ನೇಯ್ಕೊಳ್ಳೋಣ. ನೋಡಿ, ಒಂದ್ಸರಿ ಆಯ್ತಲ್ಲ. ಈಗ ಇದಾದಮೇಲೆ ಇನ್ನೊಂದು ಎಲೆನ ನಾವು ಎಲ್ಲಿ ಇಡಲಿ ಅಂತ ತೋರಿಸ್ತೀನಿ. ನೋಡಿ, ಈ ಎಲೆಯನ್ನು ಅದರ ತುದಿಯಲ್ಲ, ಬುಡದ ಹತ್ರ ಇಟ್ಕೊಳ್ಬೇಕು. ಆಗದಿಂದ ನಾವು ಒಂದರ ತುದಿಯನ್ನು ಇಡ್ತಾ ಇತ್ತು, ಈಗ ಬುಡದ ಹತ್ರ ಇಟ್ಕೊಳ್ಬೇಕು. ನೋಡಿ, ಈ ಥರ ನೇಯ್ಬೇಕು. ಹೀಗೆ ಕಂಟಿನ್ಯೂ ಮತ್ತು ಉಳದ ಎಲೆಯನ್ನೆಲ್ಲ ನೇಯ್ಕೊಂಡು ಬರೋಣ. ನೋಡಿ, ಈಗ ಎಲೆ ಎಲೆ ಜೋಡಿಸಿ ಆಯಿತು, ಅದು ನೇಯ್ದಾಯಿತು. ಈಗ ಲಾಸ್ಟ್ ಒಂದು ಎಲೆ ಇದೆ, ಅದನ್ನು ಮಿಡ್ಲಲ್ಲಿ ನೋಡಿ ಇದೇ ಥರ ಇಟ್ಕೊಳ್ಬೇಕು. ಸೇಮ್ ಪ್ರೊಸೀಜರ್, ಆವಾಗ ಹೇಗೆ ನಾವು ನೇಯ್ಕೊಂಡಿತ್ತು ಅದೇ ರೀತಿ ಈ ಎಲೆನೂ ನೇಯ್ಬೇಕು. ನೋಡಿ, ಈ ಎಲೆನೂ ಅದೇ ಥರ ನೇಯ್ದು ಈಗ ಮಿಡ್ಲಲ್ಲಿ ಇನ್ನೊಂದು ಸೇವಂತಿ ಹೂವನ್ನು ಇಡಬೇಕು. ಎರಡು ಎಲೆ ಸೇಮ್ ಲೆವೆಲಿಗೆ ಬರಬೇಕು, ಹಾರ ಒಂದೇ ಲೆಕ್ಕ ಇರಬೇಕಲ್ಲ, ಹಾಗಾಗಿ ನೋಡಿ ಅದೇ ಥರ ನೇಯ್ಕೊಳ್ಬೇಕು. ಈಗ ನೇಯ್ದಾಯಿತು. ನೋಡಿ, ಈಗ ತುದಿಯಲ್ಲಿರೋ ದಾರನ ಎರಡು ಲೆವೆಲ್ ಮಾಡ್ಕೊಳ್ಬೇಕು. ನಮಗೆ ಒಂದೇ ಲೆಕ್ಕ ಬರಬೇಕಲ್ಲ, ಹಾಗೆ ಮಾಡ್ಕೊಳ್ಬೇಕು. ನೋಡಿ, ಈಗ ನಮ್ಮದು ಹಾರ ಆಲ್ಮೋಸ್ಟ್ ರೆಡಿ ಆಯಿತು.
ಇನ್ನು ತುದಿಯಲ್ಲಿರುವುದನ್ನು ಜೋಡಿಸಿದ್ರೆ ನಮ್ಮದು ಹಾರ ಕಂಪ್ಲೀಟಾಗಿ ರೆಡಿ ಆಗತ್ತೆ. ನೋಡಿ, ಈ ತುದಿಯಲ್ಲಿ ಹೇಗೆ ವೀಳ್ಯದೆಲೆಯನ್ನು ಜೋಡಿಸೋದಂತ ತೋರಿಸ್ತೀನಿ. ನೋಡಿ, ಈ ಥರ ಎರಡಕ್ಕೂ ಮಧ್ಯವಾಗಿ ಜೋಡಿಸ್ಕೊಳ್ಬೇಕು. ಅದರ ಮಧ್ಯೆ ಒಂದು ಸೇವಂತಿ ಹೂ ಇಟ್ಟು ಮತ್ತೆ ನೇಯಬೇಕು. ಈ ರೀತಿ ನೇಯೋದ್ರಿಂದ ಎರಡೂ ಕಡೆ ಗ್ರಿಪ್ ಸಿಗತ್ತೆ, ವೀಳ್ಯದೆಲೆ ಬಿಚ್ಚಿ ಹೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ವೀಳ್ಯದೆಲೆ ಹಾರವನ್ನು ಶ್ರಾವಣ ಮಾಸದಲ್ಲಿ ಆಂಜನೇಯ ದೇವರಿಗೆ ಅರ್ಪಿಸಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರ್ತೀವಿ. ಹಾಗೆ ಶನೀಶ್ವರ ದೇವರಿಗೂ ತುಂಬ ಪ್ರಿಯವಾದ ವೀಳ್ಯದೆಲೆ ಹಾರ ಇದು, ನಾವು ಅಲ್ಲೂ ಕೊಟ್ಟು ಬರ್ತೀವಿ. ಈಗ ರೆಡಿ ಮಾಡ್ತಾ ಇತ್ತಲ್ಲ ನೋಡಿ, ನೋಡಿ ಫುಲ್ ಕಂಪ್ಲೀಟ್ ಆಯಿತು. ಈಗ ದಾರವನ್ನು ಲಾಸ್ಟಿಗೆ ಕಟ್ಟಬೇಕು, ಇಲ್ದಿದ್ರೆ ಬಿಚ್ಚಿ ಹೋಗುತ್ತೆ. ನೋಡಿ, ಈ ಥರ ಮಾಡಿ ಹಿಂದೆಗಡೆಯಿಂದ ಕಟ್ಟಬೇಕು. ನಾವು ಗಟ್ಟಿಯಾಗಿ ಕಟ್ಟಬೇಕು, ಇಲ್ದಿದ್ರೆ ವೀಳ್ಯದೆಲೆ ಹಾರ ಬಿಚ್ಚಿ ಹೋದರೆ ಕಷ್ಟ. ನೋಡಿ, ನಮ್ಮ ವೀಳ್ಯದೆಲೆ ಹಾರ ರೆಡಿ ಆಯಿತು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನಾವು ಮನೆಯಲ್ಲೇ ಎಷ್ಟು ಈಸಿಯಾಗಿ ವೀಳ್ಯದೆಲೆ ಹಾರನ ತಯಾರು ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ಇದು ದೇವರಿಗೂ ಇಷ್ಟ ಆಗತ್ತೆ, ನಾವು ಮನೆಯಲ್ಲೇ ಮಾಡಿತ್ತು ಅಂತ ಹೇಳಿ ನಮ್ಮ ಮನಸ್ಸಿಗೂ ಖುಷಿ ಆಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನೀವು ಮನೆಯಲ್ಲೇ ವೀಳ್ಯದೆಲೆ ಹಾರನ ರೆಡಿ ಮಾಡ್ಕೊಳ್ಬಹುದಂತ. ನೀವು ಕೂಡ ಮನೆಯಲ್ಲಿ ಈ ವೀಳ್ಯದೆಲೆ ಹಾರನ ಹೀಗೆ ರೆಡಿ ಮಾಡ್ಕೊಳ್ಳಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.